ಇರಿಗಿಂಚಿನ.
ಅವು ಕಾರಿಂಚ ಮಾಡ್ತಿಲ್ಲ ಕಾಪು.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ತಾಯಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಅವರ ಕಾಲನ್ನು ಟ್ವಿಸ್ಟ್ ಮಾಡುವಂತಹ, ಕಾಲಿನ ಗಂಟಲ್ಲಿ ನೋವನ್ನುಂಟು ಮಾಡುವ ದುಷ್ಟ ಅಂಧಕಾರ ಶಕ್ತಿಯನ್ನು ಅವರ ಶರೀರದಿಂದ ಹೊರ ದಬ್ಬುತ್ತೇನೆ. Out in the name of Jesus. ರೋಗಾತ್ಮ ಶಕ್ತಿ ಅಡಿಯಲಿ, ಗಂಟುಗಳು ಫ್ರೀ ಆಗಿ ಪರ್ಮನೆಂಟ್ ಫ್ರೀಡಮ್. ನರಗಳನ್ನು ಬಿಟ್ಟೋಗು, ಅವರ blood ಅನ್ನು ಬಿಟ್ಟೋಗು, ಕಾಲ ಗಂಟನ್ನು ಬಿಟ್ಟೋಗು, ಪರ್ಮನೆಂಟ್ ಆಗಿ ಬಿಟ್ಟೋಗು. ಬಿಡ ಪಿಶಾಚಿ, ಔಟ್. I ಬುಡ, ತಿರುಗಿದ್ ಬರ್ರ ಬಲ್ಲಿ, ತಿರುಗಿದ್ ಬರ್ರ ಬಲ್ಲಿ. In the name of Jesus. ಪಾ ಪಿಶಾಚಿ ಬಿಡ, ತಿರುಗಿ ಬರಕೂಡದು. Out, out, out demon. ಏಯ್ ಬಲ ಬಿದೈ, ಬಿದೈ ಬಲ. In the name of Jesus. ಬಲ ಬಿದೈ, ಬಿದೈ ಬಲ್ಲ. ಅರ್ನ ಶರೀರ ಬಿಡ್ತು, ಬಿದೈ ಬಲ್ಲ, ತಿರುಗಿದ್ ಬರ್ರ ಬಲ್ಲಿ, ಶರೀರ ಉಂತರ ಬಲ್ಲಿ, ತಿರುಗಿದ್ ಬರ್ರ ಬಲ್ಲಿ. ಬಲ ಬಿದೈ, ಬಿದೈ ಬಲ್ಲ. ಏಸುನ ಪುದಳನಿಗೆ ಆಜ್ಞೆ ಮಲ್ಪ, ಬಿದೈ ಬಲ್ಲ. ಏಯ್ ಬಿದೈ ಬಲ್ಲ. Out demon. ಬಲ ಬಿದೈ, ಬಲ ಬಿದೈ, ಬಲ ಬಿದೈ. Out demon, out. ತಿರ್ಗದ ಈ ಶರೀರ ಉಂತರ ಬಲ್ಲಿ ಇತ್ತೆ ನಿನ್ನನ್ನು ಪಿದೈ ಬಾಡ್ಬೆ, ಪಿದೈ ಪಾಡ್ಬೆ. ಅಗ್ನಿ, Holy Ghost fire in the name of Jesus. Holy Ghost fire. Out. ಏಯ್ ಔಟ್. ಬಲ ಬಿದೈ, ಬಿದೈ ಬಲ. ಏಯ್ ಅಗ್ನಿ ತೂ, ಪವಿತ್ರಾತ್ಮನ ತೂ ಬಾಡ್ಬೆ. ಬಲ ಬಿದೈ ಬುಡ್ಲಾ, ಮೇರೆ ಶರೀರ ಬಿಡ್ತು ಬಲ್ಲ, ಬಿದೈ ಬಲ್ಲ. ಬುಡ ಸಮೇತ ಕಿತ್ತೋ ಪಿಶಾಚಿ. Out in the name of Jesus. ಅಗ್ನಿ, ಅಗ್ನಿ, Holy Ghost fire, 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 fire. ಬಿದೈ ಬಲ್ಲ, ಬಲ ಬಿದೈ. ಕಿತ್ತೋಗು, ಶರೀರವನ್ನು ಕಿತ್ತೋಗು, ಕಿತ್ತೋಗು, ಕಿತ್ತೋಗು. ಇವರ ಶರೀರ ಬಿಟ್ಟು ಕಿತ್ತೋಗು. ಇರಕೂಡದು, ತಿರುಗಿ ಬರಕೂಡದು. ಕಿತ್ತೋಗು, ಕಿತ್ತೋಗು. ಅಗ್ನಿ, ಅಗ್ನಿ, Holy Ghost fire, Holy Ghost fire in the name of Jesus. Holy Ghost fire, Holy Ghost fire, Holy Ghost fire in the name of Jesus. Holy Ghost fire in the name of Jesus. Holy Ghost fire in the name of Jesus. Free ಬಿಟ್ಟೋಗ್. ಕಾಲುಗಳಿಗೆ ಬಂಧಿಸಿರುವ ಬಂಧನ ಅಡಿಯಲ್ಲಿ ಇನ್ the name of ಇವರನ್ನು ಫ್ರೀ ಮಾಡ್ತೇನೆ ಯೇಸು ನಾಮದಲ್ಲಿ. ಫ್ರೀ ಮಾಡ್ತಾ ಇದ್ದೇನೆ. In the name of Jesus, in the name of Jesus, in the name of Jesus. ರೋಮಕ ಟೆರೆಟೆ ಲೆಕ್ಕೆ ತೆರಿಬ ಲೋಬ್ರಕ ಟೊರೆಟೆ ಲಿಬ್ರಕ ಸೊಕ್ಕ ತೊರಿಬ ಆರ್ಬಟ ಲಬ್ರತ ಲೆಕ್ಕೆ ತೆರೆಬೆ ಲೀಬ್ರೆ ಟೆರೆಟೆ ಲಿಕ ಸಂದರೆ. ಫ್ರೀ ಆಗಲಿ, ಬಿಟ್ಟೋಗ್ ಪಿಶಾಚಿ, ತಿರುಗಿ ಬರಕೂಡದು. In the name of Jesus. ಆ ಮಾಂತ್ರಿಕ ಬಂಧನ ಅಡಿಯಲ್ಲಿ, ಆ ದುಷ್ಟ ಮಾಂತ್ರಿಕ ಬಂಧನ ಅಡಿಯಲ್ಲಿ ಔಟ್ ಬಂದ್ ಹೊರಗೆ ಬಾ.
ಹೊಟ್ಟೆಯಿಂದ ಹೊರಗೆ ಬಾ. ಎಸ್, ಶರೀರದಿಂದ ಹೊರಗೆ ಬಾ. ಫ್ರೀ ಆಗಲಿ ಇವರು. In the name of Jesus. ಯೇಸು ನಾಮಲ್ಲಿ ಫ್ರೀ ಆಗಲಿ. In the name of Jesus, in the name of Jesus, in the name of Jesus, in the name of Jesus. ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿ ಆಗಿದೆ. ಫ್ರೀ ಮಾಡ್ತಾನೆ ಯೇಸು ನಾಮದಲ್ಲಿ. ಇವರನ್ನು ಫ್ರೀ ಮಾಡ್ತಾನೆ, ಫ್ರೀ ಮಾಡ್ತಾನೆ, ಫ್ರೀ ಮಾಡ್ತಾನೆ ಯೇಸು ನಾಮದಲ್ಲಿ. ಫ್ರೀ ಮಾಡ್ತಾನೆ. ಬಂಧ ನಡೀಲಿ, ತಲೆ ಬಂಧ ನಡೀಲಿ, ಬುದ್ಧಿಮಂಡಲದ ಬಂಧ ನಡೀಲಿ. ಸೈತಾನ ಹಿಡಿತದ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪರಿಶುದ್ಧಾತ್ಮನ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ. ಅಗ್ನಿ, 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 ಅಗ್ನಿ. Holy Ghost fire, Holy Ghost fire, Holy Ghost fire in the name of Jesus. ಕಿತ್ತಾಕ್ ಪಿಶಾಚಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಮಾಟೆ ಟೆಲೆ ಕಟ ಲಾಬ್ರಕ ಟೊರೋಟು ಲಿಬ್ರೆಕ ತುರ ಶಬ್ರ ತಲೆಕೆ ತುರಂಬ ಶಬ್ರೋಂದಲಕ ಸಂದಲೆ ಮಕ್ರೋಟಲೆ ಟೆರಿಬ ಲಿಬ್ರೆಕ ಟೆರಿಕ ಟರಬ ರಿಮಕ ಸಂದಲೆ ಲಿಬ್ರೆ ಟೆರೆಟೆ ಲಿಬ ರೋಕೋ ಸೋತೋ ರೇಟೆ ಲೇಬೆ. ಔಟ್ ಜಿಮನ್ ಕಿತಾವ್ ಪಿಶಾಚ್ ಕಿತಾವ್ ಅಗ್ನಿ. In the name of Jesus, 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 in the name of Jesus. ಅಜ್ಜಿ ಫ್ರೀ ಆಗಲಿ. Out in the name of Jesus. ಮಾಟೆ ರೇಕೆ ಟೆರೆ ಬಲ ಲಾಬ್ರ ಕೋಟೋ ರೇಬೆ ಲಿಬ್ರೆ. ಅಜ್ಜಿ ಫ್ರೀ ಆಗಲಿ ಪೂರ್ಣವಾಗಿ. ಅಳಿದ ಪಿಶಾಚಿ ಅಗ್ನಿ. ಎಲ್ಲಿಂದ ಬಂದಿದೆಯಾ ಅಲ್ಲಿಗೆ ತಿರುಗಿ ಹೋಗು. ಏಸು ನಾಮ ರೀಸೆಂಡ್ ಮಾಡ್ತಾ ಇದ್ದಾನೆ. ಬಂದ ಕಡೆಗೆ ರೀಸೆಂಡ್ ಮಾಡ್ತಾ ಇದ್ದಾನೆ ಯೇಸು ನಾಮದಲ್ಲಿ. Out in the name of Jesus. ಬಂದ ಕಡೆಗೆ ರೀಸೆಂಡ್ ಮಾಡ್ತಾ ಇದ್ದಾನೆ. Right now the name of Jesus. ಅಗ್ನಿ ಫ್ರೀ ಆಗಲಿ ಯೇಸು ನಾಮದಲ್ಲಿ. Total freedom in the name of Jesus, in the name of Jesus. ಮುಟ್ಟಿದಕ್ಕ ಸ್ತೋತ್ರಪ್ಪ. ಬೇನೆ ಉಂಡಕ ಕಾರಣ
ಪೋಂಡು ಪೂರ ಪೋಂಡೇರೆ.
ಹಾ, ಹಲ್ಲೆಲೂಯಾ.
ಸ್ತೋತ್ರ.
ಯೇಸುವಿಗೆ ವಂದನೆ. God bless you.